ಬ್ರೋ, ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾ ಇದ್ವಿ ನಾವು. ಟೋಟಲ್ 100 ಸ್ಟೋರ್ ಹೋಗ್ಬಿಟ್ಟೆ ನಮ್ಗೆ ಏನಾದರೂ ಫ್ರೀ ಪ್ರಾಡಕ್ಟ್ ಐಟಮ್ ಕೊಡ್ತಾರ ಅಂತ ಕೇಳ್ತಾ ಇದ್ವಿ. ನಿಮ್ಮ ಸ್ಟೋರಲ್ಲಿ ಏನಾರು ಸಿಗ್ಬೋದು ಬ್ರೋ ನಮಗೆ?
ಅಣ್ಣ, ವಿಡಿಯೋ ಆಫ್ ಮಾಡಿ.
ಇಲ್ಲ ಇಲ್ಲ, ಅದೇ ಬಿಡಿ, ಆಯ್ತು
ಇಲ್ಲ, ಫಸ್ಟ್ ಆಫ್ ಮಾಡಿದ್ರಿ.
ಬ್ರೋ. ನಮ್ಗೆ ಒಂದು ಕವರ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸ್ಲೀಪರ್ ತೊಂದ್ರೆ ನಿಮಗೆ 3000 4000 ಐತಿ. ಬಟ್ ಪರ್ಫ್ಯೂಮ್ ಐತಲ್ಲ, ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದ ಇದು ಟೇಸ್ಟ್ ಅಂತ ಸಾರಿ, ಏನಾದರೂ ಕೊಡ್ಬೋದು ಇದೆ ಅಂದ್ರೆ.
ಬೇಡ, ವಿಡಿಯೋ ಮಾಡಬೇಡ ಪ್ಲೀಸ್ ಸರ್. ವಿಡಿಯೋ ಮಾಡಲ್ಲ ನೀವು. ನನಗೆ ಗೊತ್ತು ಸರ್ ವಿಡಿಯೋ.
It's okay ಬಿಡಿ, ಆಯ್ತು. ಇಯರ್ಫೋನ್ ಕೊಟ್ಟಿದ್ದಾರೆ ಬ್ರೋ. ನಮ್ಗೊಂದು ಟಿ ಶರ್ಟ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. Thanks bro.
ನೀವು ಸ್ಕ್ರಿಪ್ಟ್ ಬರೀರಿ ನಮ್ಮ ಕಣ್ಣಿಂದ.
Okay, hi friends, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇದ್ದೆ. friends, ನಾನು ಇವತ್ತೈತಲ್ಲ ಒಂದು Challenge ತೊಗೊಂಡಿದ್ದೀನಿ. ಏನಪ್ಪ ಅಂತಂದ್ರೆ, ನಾನೈತಲ್ಲ ಟೋಟಲ್ 100 ಸ್ಟೋರ್ಸ್ 100 ಶಾಪ್ ಐತಲ್ಲ ವಿಸಿಟ್ ಮಾಡ್ತಾ ಇದ್ದೀನಿ. ಆ 100 ಶಾಪ್ನಾಗ ಐತಲ್ಲ ನಾವು ಪ್ರತಿಯೊಂದೊಂದು ಶಾಪ್ನಾಗ ಐತಲ್ಲ ಫ್ರೀ ಐಟಮ್ಸ್ ಕೇಳೋಣಂತ. ನಾನು ಸಣ್ಣ ಚಿಕ್ಕ ಒಂದು ಅಂಗಡಿಗೂ ಹೋಗ್ತೀನಿ, ದೊಡ್ಡ ಅಂಗಡಿಗೂ ಹೋಗ್ತೀನಿ. ನಿಮ್ಗೆ ಗೊತ್ತಿರ್ಬೇಕಾದ್ರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಎಲ್ಲ ಇರುತ್ತೆ. ನಾನು ಇವಾಗ ಎಲ್ಲಿದ್ದೇನೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗ್ಬೋದಾ? ನಾನು ಇವಾಗ ಬಂದ್ಬಿಟ್ಟೈತಲ್ಲ ಈ ಒಂದು ದೊಡ್ಡ ಮಾಲ್ ಮುಂದ್ಗಡೆ ಅದೇನಿ. ನಾವು ಐಫೋನ್ ಸ್ಟೋರ್ಗೂ ಹೋಗೋಣಂತ. ನೈಕಿ, ಪೂಮಾ, ದೊಡ್ಡ ದೊಡ್ಡ ಯಾವ್ಯಾವ ಬ್ರ್ಯಾಂಡ್ ಐತಿ ಎಲ್ಲ ಬ್ರ್ಯಾಂಡ್ಗೂ ವಿಸಿಟ್ ಮಾಡ್ತೀನಿ. ಯಾರ್ಯಾರು ಫ್ರೀ ಐಟಮ್ಸ್ ಕೊಡ್ತಾರೋ, ಫ್ರೀ ವಸ್ತುಗಳು ಕೊಡ್ತಾರ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಾಗ ಚೆಕ್ ಮಾಡೋಣ. ಯಾರು ಉಗಿತಾರ, ಯಾರು ಬೈತಾರ, ಯಾರು ಹೊಡಿತಾರ ಗೊತ್ತಿಲ್ಲ ನನಗೆ. ಇದು ನನ್ನೊಂದು ಫಸ್ಟ್ ವಿಡಿಯೋ ಆಗಿರ್ತೈತಿ. ಈ ಥರ ನಾವೊಂದು ಶಾಪ್ ಒಳಗಡೆ ಹೋಗ್ಬಿಟ್ಟು ಇದುವರೆಗೂ ನಾನು ಯಾವತ್ತೂ ಕೂಡ ಒಂದು ಫ್ರೀ ಕೊಡ್ರಿ ಒಂದು ಐಟಮ್ ಅಂತ ಕೇಳಿಲ್ಲ. ಬಟ್ ಈ ಒಂದು ವಿಡಿಯೋ ಒಳಗಡೆ ಟೆಸ್ಟ್ ಮಾಡೋಣ ಬನ್ನಿ friends, ಇದು ಹೆಂಗೆ ಬರುತ್ತಂತ ನೋಡೋಣ. ಕಂಟಿನ್ಯೂ ನೋಡ್ರಿ ವಿಡಿಯೋನ ಲಾಸ್ಟ್ವರೆಗೂ ನೋಡ್ರಿ friends. ಬನ್ನಿ friends, ಇವಾಗ ಇಲ್ಲೊಂದು ಶಾಪ್ ಹೋಗೋಣಂತ. ಅವ್ರು ಏನಂತಾರ ಗೊತ್ತಿಲ್ಲ ನನಗೆ, ವಿಸಿಟ್ ಮಾಡಿ ಕೇಳೋಣಂತ. ಬ್ರೋ ಬ್ರೋ ಸ್ವಲ್ಪ ಮಾತಾಡೋದು
ಹೇಳಿ ಸರ್.
ಬ್ರೋ, ನಾನು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ.
ಸರ್, ಈಗ ಸದ್ಯಕ್ಕೆ ಟೈಮ್ ಇಲ್ಲ ನನಗೆ.
ಇಲ್ಲ, it's okay, it's okay.
ಈ ಸ್ಟೋರ್ ಎಲ್ಲ ಹೋಗಿದೆ. ಅಣ್ಣ, ವಿಡಿಯೋ ಆಫ್ ಮಾಡಿ.
ಇಲ್ಲ ಇಲ್ಲ, ಅದೇ ಬಿಡಿ.
ಇಲ್ಲ, ಫಸ್ಟ್ ಆಫ್ ಮಾಡಿದ್ರಿ.
ಫಸ್ಟ್ ಶಾಪ್ ಒಳಗಡೆನೇ ಐತಲ್ಲ ವಿಡಿಯೋ ಅಲಾವಿಲ್ಲ ಅಂತ ಅಂದ್ಬಿಟ್ಟು ಉಗಿದು ಕಳಿಸ್ಬಿಟ್ರೆ ಬೇಜಾರಾಗ್ತೈತಿ. ಫಸ್ಟ್ ಶಾಪ್ ಒಳಗಡೆನೇ ಏನೂ ಕೊಡಲಿಲ್ಲ. ಬನ್ನಿ ಮತ್ತು ಟ್ರೈ ಮಾಡೋಣ. 100 ಶಾಪ್ ಕಂಪ್ಲೀಟ್ ಆಗೋವರೆಗೂ ಬಿಡಲ್ಲ ನಾನು. ಬನ್ನಿ. kannada ಬರುತ್ತಾ? ಯಾರವ್ರ?
আকাশ, এদিকে আয়।
ಬ್ರೋ ಒಂದು ನಿಮಿಷ. ಬ್ರೋ, kannada ಬರುತ್ತಾ? ಬರಲ್ವಾ? Bro, we are doing one YouTube video. We are visiting 100 stores and we are asking a free product. Can you give any free product?
No, bro, that's not possible.
Bro, anything bro, whatever it is.
No, bro, that's not possible.
It's okay, thanks, no problem.
Yeah, welcome. Sorry, bro.
ಇಲ್ಲ ಇಲ್ಲ, it's okay, no.
Friends, Jaipur ಸ್ಟೋರ್ಗೆ ಬಂದೇವಿ. ಇಲ್ಲಿ ಕೆಲವೊಂದು ಬರೀ ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟಿವ್ರ. Excuse madam, ma'am, Kannada ಬರುತ್ತಾ? ಇಲ್ಲ, it's okay, no problem. I can speak English. Ma'am, we are doing one challenge video for YouTube. We are visiting 100 stores.
No, sir. It's okay. You can ask him.
Sir, kannada ಬರುತ್ತಾನ?
ಹಾಂ, ಬರುತ್ತೆ.
ಬ್ರೋ, ಒಂದು ಬ್ರೋ, ನಾನೊಂದು Challenge video ಮಾಡ್ತಿದ್ದೆ ಯೂಟ್ಯೂಬ್ಗೆ.
ಹಾಂ,
ಬ್ರೋ, ನಾನು 100 ಸ್ಟೋರ್ಗೆ ವಿಸಿಟ್ ಮಾಡಿಬಿಟ್ಟು ಏನಾದರೂ ಫ್ರೀ ಐಟಮ್ ಕೊಡ್ತಾರ ಅಂತ ಕೇಳ್ತಿದ್ದೆ. ಬ್ರೋ, ನಿಮ್ಮ ಶಾಪ್ ಕಡೆಯಿಂದ ಏನಾದರೂ ಫ್ರೀ ಐಟಮ್ ಕೊಡ್ಬೋದು ನಮ್ಗೆ?
ಫ್ರೀ ಐಟಮ್ ಏನಿಲ್ಲ, ಇದು ಆದಿತ್ಯ ಬಿರ್ಲಾ ಗ್ರೂಪು.
ಬ್ರೋ, ಏನಾದರೂ ಕೊಡಿ ಬ್ರೋ, ಅದೇ ಇದೆ ಅಂತಲ್ಲ, ಏನಾದರೂ ಇರಲಿ, ಚಿಕ್ಕ ಪುಟ್ಟದು ಏನಾದ್ರು ಕೊಡ್ಬೋದಾ?
ಏನಿಲ್ಲ, ಎಲ್ಲ ಏನೇ ಕೊಡಬೇಕಂದ್ರೆ ಸ್ಕ್ಯಾನ್ ಮಾಡಿ ಕೊಡಬೇಕು.
ಏನು ಕೊಡಲ್ಲ ಬ್ರೋ?
ಹಾಗಾಗಿ ಕಾಂಪ್ಲಿಮೆಂಟ್ರಿ ಇದ್ರೆ ಕೊಟ್ಬಿಡ್ತಾ ಇದ್ದೆ, ಕಾಂಪ್ಲಿಮೆಂಟ್ರಿನೂ ಇಲ್ಲ.
ಹೌದಾ ಬ್ರೋ? ಒಳ್ಳೆ ಕವರ್ ಆದರೂ ಕೊಟ್ಟಿರ್ಬೇಕು.
ಕವರ್ ಬೇಕಾದ್ರೆ brand cover.
Okay okay bro.
ಹಾಂ,
Bro, ನಮ್ಗೆ ಒಂದು ಕವರ್ ಕೊಟ್ಟಿದ್ದಾರೆ ಜೈಪುರ ಆದಿತ್ಯ ಬಿರ್ಲಾ ಅವ್ರ ಕಡೆಯಿಂದ. Bro, thanks bro, it's okay, no thank you.
thank you, thank you.
Okay
Next time ಬನ್ನಿ, ಏನಾರು ಇದ್ರೆ ಪಕ್ಕಾ ಕೊಡ್ತೀನಿ.
okay bro, next ನಾನು ಬ್ರೋ Manju kadabi ಅಂತಿದೆ ಬ್ರೋ.
ನಿಮ್ದು ಯಾವುದು ಚಾನಲ್ ಯಾವುದು? Manju kadabi ಯಾವುದು?
ಹಾಂ ಬ್ರೋ, Manju kadabi Vlogs ಅಂತ ಇನ್ಸ್ಟಾಗ್ರಾಮಲ್ಲೂ ಇದೆ ಬ್ರೋ, Manju kadabi ಅಂತ.
ಓಕೆ, ಫಾಲೋ ಮಾಡ್ತಾವನೆ ನಮ್ಮ ಫ್ರೆಂಡ್ ಎಲ್ಲ, ತಿಲಕ್ಕು ಅವರ ಕಾರ್ತಿ ಅವರೆಲ್ಲ.
ಹೌದಾ ಬ್ರೋ? ನಿಮ್ಮ friends? ಹಾಂ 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 ಹಾಂ, thanks bro.
ಓಕೆ, ಸರಿ.
Friends, ನೋಡ್ಬೋದು ನೀವು ಒಂಥರ ಆ್ಯಂಟಿಕ್ ಪೀಸ್ಗಳು ಎಷ್ಟು ಸಖತ್ತಾಗಿದೆ ನೋಡಿ ಬ್ರೋ. ಇದೆಲ್ಲ ಬಂದ್ಬಿಟ್ಟೆ ಜೈಪುರ ಪ್ರಾಡಕ್ಟ್ ಅನ್ಕೋತೀನ, ಅಂದರೆ ಜೈಪುರ ಒಳಗಡೆ ತಯಾರಾಗುವಂಥ ವಸ್ತುಗಳಿವೆ ಆದಿತ್ಯ ಬಿರ್ಲಾ ಅವ್ರದ್ದು. ನೋಡ್ಬೋದು ನೀವು ಪ್ರತಿಯೊಂದು ಪ್ರಾಡಕ್ಟ್ ಎಷ್ಟು ಸಖತ್ತಾಗಿದಾವಂತ. 8,000 ಅಂತಿದ್ದು ಪ್ರೈಸ್. ಯಪ್ಪ, ನಾವೆಲ್ಲ ಬಡವರು, ನಮ್ಮ ಕಡೆ ತೊಗೊಳಕ್ಕಾಗಲ್ಲ ಅಷ್ಟು ಸಣ್ಣ ಪ್ರಾಡಕ್ಟ್ ಎಲ್ಲ 8,000 ಕೊಟ್ಟೆ. It's okay, next ನೋಡೋಣ ಬನ್ನಿ ಮತ್ತೆ. Friends, ಲೆನ್ಸ್ ಕಾರ್ಟ್ ಒಳಗಡೆ ಏನಾರು ಸ್ಪೆಕ್ಟ್ಸ್ ಇರುತ್ತೆ ಅಂತ ಕೇಳೋಣ. ಬ್ರೋ, ಒಂದು ನಿಮಿಷ ಮಾತಾಡ್ಬೋದು ಬ್ರೋ? kannada ಬರುತ್ತಾ ಬ್ರೋ? ಯೂಟ್ಯೂಬ್ ಒಳಗಡೆ ಒಂದು Challenge video ಮಾಡ್ತಾ ಇದ್ದೀನಿ ಬ್ರೋ ನಾನು.
ಇಲ್ಲ, ಅಲ್ಲ, ಪರ್ಮಿಷನ್ ಇಲ್ಲ.
ಅಲ್ಲ ಬ್ರೋ, ಇಲ್ಲ.
ಇಲ್ಲ ಇಲ್ಲ.
Friends, ಕ್ರಾಕ್ಸ್ ಒಳಗಡೆ ಕೆಲವನ್ನ ಏನು ಫ್ರೀ ಕೊಡ್ತಾರೆ, ಏನು ಫ್ರೀ ಕೊಡಲ್ಲ ಅಂತ. ಬ್ರೋ ನನ್ನ ಹೆಸರು ಮಂಜುನಾಥ್ ಅಂತ ಬ್ರೋ. ಯೂಟ್ಯೂಬ್ಗೆ ನಾವು ಒಂದು Challenge video ಮಾಡ್ತಿದ್ದೆ. 100 ಸ್ಟೋರ್ಸ್ ವಿಸಿಟ್ ಮಾಡಿಬಿಟ್ಟು ಏನಾದರೂ ಫ್ರೀ ಐಟಮ್ ಕೊಡ್ತಾರನ್ನ ಕೇಳ್ತಿದ್ದೆ. ನಿಮ್ಮ ಕಡೆಯಿಂದ ಏನಾರು ಫ್ರೀ ಕೊಡ್ತೀರಿ ಬ್ರೋ?
ಏನಿಲ್ಲ ಸರ್, ಫ್ರೀ ಏನು ಬರಲ್ಲ, ಫ್ರೀ ಏನು ಬರಲ್ಲ, ಕಂಪನಿಯಿಂದ ಬರೋದೆಲ್ಲ.
ಬ್ರೋ, ಏನಾದರೂ ಕೊಡಿ ಬ್ರೋ, ಏನಾದರೂ. ಏನಿಲ್ಲ ಅಂತೆ ಬ್ರೋ, ಏನು ಕೊಡಲ್ಲ ಬ್ರೋ. It's okay, ಏನು ತೊಂದರೆ ಇಲ್ಲ, thanks bro. Friends, ಇಲ್ಲಿ ಕ್ರಾಕ್ಸ್ನ ಕೇಳಿದೆ, ಇಲ್ಲಿ ಏನೂ ಫ್ರೀ ಐಟಮ್ ಕೊಟ್ಟಿಲ್ಲ. ಇಲ್ಲಿ ಒಂದು ಸ್ಲೀಪರ್ ತೊಂದ್ರೆ ನಿಮಗೆ 3,000 4,000 ಐತಿ. Friends, ಇಲ್ಲೊಂದು ರೇಲ್ ಚಿಕ್ಕು ಪುಕ್ಕು ಚಿಕ್ಕು ಪುಕ್ಕು ರೇಲ್ ಐತೆ, ಕೆಲವೊಂದು ಬರೀ ಇವ್ರು ಫ್ರೀ ಕೊಡ್ತಾರಲ್ಲ ಅಂತೇಳಿ. ಬ್ರೋ, kannada ಬರುತ್ತಲ್ಲ ಬ್ರೋ? ಅವ್ರಿಗೆ ಬರತ್ತಾ ಬ್ರೋ? ಹಿಂದಿಗೆ ನಾನು ಕರೆಕ್ಟಾಗಿ ಬರಲ್ಲ. मैं यूट्यूब में एक वीडियो कर रहा हूँ, Challenge video. मेरे को फ्री एक राइड देता, एक राउंड फ्री में देता हूँ।
ಯೂಟ್ಯೂಬ್ ಮೇ ವಿಡಿಯೋ ಡಾಲ್ತಾ ಮೇ. ಆ್ಯಕ್ಚುಲಿ ಇದ್ರಲ್ಲಿ ಒಂದು ರೌಂಡ್ ಕೇಳಿದೆ ನಾನು, ಅದೇನೋ ಅವ್ರು ಓನರ್ ಇಲ್ಲ ಅಂತ ಹೇಳ್ಬಿಟ್ಟು ನಂಗೆ ರೈಡ್ ಕ್ಯಾನ್ಸಲ್ ಮಾಡಿದೆ. ಬಟ್ ನನಗೆ ಒಂದು ಇಲ್ಲೊಂದು ಆಶ್ಚರ್ಯ ಆಗಿದ್ದೇನು ಗೊತ್ತಾ, ಒಂದು ರೌಂಡ್ ಹೊಡ್ಯಾಕೈತಲ್ಲ 150 300 ರೂಪಾಯಿ ಅಂತ. ಜಸ್ಟ್ ಏನು ಮಾಡ್ತಾರೆ, ಹಿಂಗೆ ಒಂದು ರೌಂಡ್ ಹಿಂಗೆ ಹೋಗಿ ಹಿಂಗೆ ಒಂದು ರೌಂಡ್ ಹಿಂಗೆ ಬಂದ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ಎಲ್ಲ ಹಿಂದಿಯವ್ರ, ಕನ್ನಡದವ್ರಂತೂ ಇಲ್ಲ ಇಲ್ಲಿದ್ರಾಗ. friends, ನನಗೊಂದು ಆಶ್ಚರ್ಯ ಅಂದರೆ ಎಲ್ಲಿಂದನೋ ಬಂದ್ಬಿಟ್ಟು ಇಲ್ಲಿ ಈ ಥರ ಬಿಸ್ನೆಸ್ ಮಾಡ್ತಾರೆ. ಬಟ್ ನಮ್ಮ ಕನ್ನಡದವ್ರು ಯಾರು ಈ ಥರ ಬಿಸ್ನೆಸ್ ಮಾಡಲ್ಲ. ಅದೊಂದು ಚೂರು ಬೇಜಾರಾಗುವಂಥ ವಿಷಯ. ಯಾಕಂದ್ರೆ ಜಸ್ಟ್ ಒಂದು ರೌಂಡ್ ಐತಲ್ಲ 150 200 ರೂಪಾಯಿ ಅಂತ. ಏನು ಮಾಡ್ಬೇಕ ನೋಡ್ರಿ, ಇಷ್ಟೆಲ್ಲ ಬಿಸ್ನೆಸ್ ಮಾಡ್ತಾರ, ಕನ್ನಡದವ್ರು ಒಬ್ರು ಇಲ್ಲಿ ಬಿಸ್ನೆಸ್ ಮಾಡ್ತಿಲ್ಲ. ಇರಲಿ ಬನ್ನಿ, ಮತ್ತೆ ನೆಕ್ಸ್ಟ್ Challenge ಕೇಳೋಣ ಅಂತ ಎಲ್ಲಾರ. friends, ಮಾಲ್ ಒಳಗಡೆ ಇದ್ದೆ, ಅಲ್ಲಿ ಒಂದಷ್ಟು ಶಾಪ್ಗೆಲ್ಲ ಹೋಗ್ಬಿಟ್ಟು ವಿಸಿಟ್ ಮಾಡಿ ಎಲ್ಲ ಫ್ರೀ ಐಟಮ್ಸ್ ಎಲ್ಲ ಕೇಳಿದೆ. ಬಟ್ ಆಮ್ಯಾಗ ಅಲ್ಲಿ ಏನಾಯ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಫಸ್ಟ್ ಈಗ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಅಲ್ಲಿ ಏನಾಯ್ತು ಅಂತ ಹೇಳ್ಬಿಟ್ಟು ಮಾಲ್ ಒಳಗಡೆ ಆಮ್ಯಾಗ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋ ಕಂಪ್ಲೀಟ್ ಮಾಡೋಣ ಅಂತ. friends, ನಾನು ನೋಡ್ತಾ ಇದ್ರಲ್ಲ ಫಾಸ್ಟ್ ಟ್ರ್ಯಾಕ್ ಶಾಪ್ ಮುಂದೆ ಇಲ್ಲಿ ಕೆಲವೊಂದು ಬನ್ನಿ, ನಮ್ಗೆ ಏನು ಫ್ರೀ ಐಟಮ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬ್ರೋ, kannada ಬರುತ್ತಾ? ಬ್ರೋ, ನಾನು ಯೂಟ್ಯೂಬ್ ಒಳಗಡೆ ಒಂದು Challenge video ಮಾಡ್ತಾ ಇದ್ದೀನಿ. 100 ಶಾಪ್ಸ್ಗೆ ಹೋಗ್ಬಿಟ್ಟು ಫ್ರೀ ಪ್ರಾಡಕ್ಟ್ ನಮ್ಗೆ ಏನಾರ ಐಟಮ್ ಕೊಡ್ತಾರೆ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಕಡೆ ಏನಾರ ಸಿಗ್ಬೋದು ಬ್ರೋ ಫ್ರೀ?
ಫ್ರೀ ನಿಮಗೆ ಪರ್ಫ್ಯೂಮ್ ಟೆಸ್ಟ್ ಮಾಡ್ಬೋದು ಬೇಕು.
ಟೆಸ್ಟ್ ಮಾಡ್ಬೋದು ಬ್ರೋ? ಏನು ಫ್ರೀ ಪ್ರಾಡಕ್ಟ್ ಏನು ಕೊಡಲ್ಲ ಬ್ರೋ ನಮಗೆ?
ಪ್ರಾಡಕ್ಟ್ ಇಲ್ಲ ಸರ್, ಯಾವ ಪ್ರಾಡಕ್ಟು ಕೊಡಲ್ಲ.
ಹಾಂ, ಓಕೆ, ಹಾಂ ಹಾಂ, ಓಕೆ ಬ್ರೋ.
ಕಂಪನಿದು ಇದು, ಅದಕ್ಕೆ.
ಪರ್ಫ್ಯೂಮ್ ಯಾವ್ದು ಚೆನ್ನಾಗಿದೆ ಬ್ರೋ?
ಇದು ಟೆಸ್ಟ್ ಮಾಡ್ಬೋದು ಫ್ರೆಶ್.
ಹಾಂ ಹಾಂ, ಓಕೆ friends, ಇಲ್ಲಿ ನಾವು ಕೇಳಿದ್ವಿ, ಇವ್ರು ಬಂದ್ಬಿಟ್ಟು ಪಾಪ ಯಾವುದು ಪ್ರಾಡಕ್ಟ್ ಕೊಡೋಕ್ಕಾಗೋದಿಲ್ಲ ಅಂದರೆ, ಬಟ್ ಪರ್ಫ್ಯೂಮ್ ಐತಲ್ಲ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದು ಇದು ಟೇಸ್ಟ್ ಅಂದರೆ ಸಾರಿ, ಟೇಸ್ಟ್ ಅಂದರೆ ಟೇಸ್ಟ್ ಅಲ್ಲ, ಟೆಸ್ಟ್ ಮಾಡಕ್ಕೆ ಕೊಟ್ಟಿದ್ದಾರೆ. ಟೆಸ್ಟ್ ಮಾಡಿ ನೋಡಂತೆ ಯಾವ ಥರ ಐತೆ ಅಂತ ಹೇಳ್ಬಿಟ್ಟೆ. friends, ಸಖತ್ ಚೆನ್ನಾಗೈತಿ. ಯಾವುದೋ ಬ್ರೋ ಫಾಸ್ಟ್ಯಾಕ್ದಲ್ಲ ಇದು?
ಫಾಸ್ಟಾಗಿ.
ಫಾಸ್ಟ್ರ್ಯಾಕ್ ರಶ್ ಅಂತ. Okay bro, thanks bro. Friends, ಅಲ್ಲೆಲ್ಲ ಕೇಳಿದೆ, ಏನು ಸಿಕ್ಕಿಲ್ಲ. ಇಲ್ಲಿ ಕೆಲವೊಂದು ಬನ್ನಿ, ಇಲ್ಲಿ ಏನೋ ತಿನ್ಸಿಂದ ಒಂದು ಅಂಗಡಿ ಐತಿ, ಬನ್ನಿ friends. ಸರ್, ನಾವು ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾ ಇದ್ವಿ. ಟೋಟಲ್ ನಾವು 100 ಸ್ಟೋರ್ಗೆ ಹೋಗ್ಬಿಟ್ಟು ನಮ್ಗೆ ಏನಾದ್ರೂ ಫ್ರೀ ಪ್ರಾಡಕ್ಟ್ ಕೊಡ್ತಾರ, ಫ್ರೀ ಏನಾದರೂ ಐಟಮ್ ಕೊಡ್ತಾರ ಅಂತ ಕೇಳ್ತಾ ಇದ್ವಿ. ನಿಮ್ಮ ಕಡೆಯಿಂದ ಏನಾರ ಸಿಗ್ಬೋದು ಸರ್? ಏನಾದರೂ ಕೊಡ್ಬೋದು ಸರ್, ಏನಾದರೂ ಕೊಡಿ ಅಂತಂದ್ರೆ. friends, ಇಲ್ಲಿ ಸ್ಯಾಮ್ಸಂಗ್ ಒಂದು ಸ್ಟೋರ್ ಐತಿ, ಸ್ಯಾಮ್ಸಂಗ್ ಸ್ಟೋರ್ಗೆ ಹೋಗೋಣ ಬನ್ನಿ, ಕೇಳೋಣ ಅಂತ ಇಲ್ಲಿ. ಬ್ರೋ, ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ವಿ ನಾವು, Challenge. ಒಂದು ಸೆಕೆಂಡ್ ಬ್ರೋ, ನನ್ನ ಹೆಸರು ಮಂಜುನಾಥ್ ಅಂತ. ಬ್ರೋ, ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾ ಇದ್ವಿ ನಾವು. ಟೋಟಲ್ 100 ಸ್ಟೋರ್ ಹೋಗ್ಬಿಟ್ಟೆ ನಮ್ಗೆ ಏನಾದರೂ ಫ್ರೀ ಪ್ರಾಡಕ್ಟ್ ಐಟಮ್ ಕೊಡ್ತಾರ ಅಂತ ಕೇಳ್ತಾ ಇದ್ವಿ. ನಿಮ್ಮ ಸ್ಟೋರಲ್ಲಿ ಏನಾರು ಸಿಗ್ಬೋದು ಬ್ರೋ ನಮಗೆ?
ಇಲ್ಲ ಸರ್, ಇದು ಯಾಕಂದರೆ ಕಂಪ್ನಿ ಶೋರೂಮು, ನಾವೇನು ಕೊಡೋಕ್ಕಾಗಲ್ಲ.
ಹಾಂ ಬ್ರೋ, ಏನಾದರೂ ಕೊಡ್ಬೋದು, ಏನಾದರೂ ಕೊಡಿ, ಅದೇ ಇದೆ ಅಂತೇಳಿ ಏನಾರು ಸಿಗ್ಬೋದಾ?
ಒಂದು ಪೆನ್ ಕೊಡ್ತೀನಿ.
ಓಕೆ ಬ್ರೋ, thanks ಕೊಡಿ ಅಂತಂದೆ. ನಮ್ಗೆ ಸರ್ ಬಂದ್ಬಿಟ್ಟೈತಲ್ಲ, ಅಣ್ಣಾರು ಒಂದು ಪೆನ್ ಕೊಡ್ತಾ ಇದ್ದಾರೆ, ಖುಷಿ ಆಯ್ತು, ಪರವಾಗಿಲ್ಲ.
Thanks bro. Sir ನಮ್ಗೊಂದು ಪೆನ್ ಕೊಟ್ಟಿದ್ದಾರೆ, thanks bro. ಈಗ ಒಂದು ಒಂದು ಚಾರ್ಟ್. friends, ಇಲ್ಲೇ ಟೈಟಾನ್ ನೋಡ್ತಾ ಇದ್ರಲ್ಲ, ಟೈಟಾನ್ ವರ್ಲ್ಡ್, ಇಲ್ಲಿ ಕೆಲವೊಂದಂತ ಏನು ನಮಗೆ ಫ್ರೀ ಕೊಡ್ತಾರ ಅಂತ ಕೇಳೋಣ ಬನ್ನಿ friends. ಸರ್, ನಾವು ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಾ ಇದ್ವಿ. 100 ಶಾಪ್ಸ್ಗೆ ಹೋಗ್ಬಿಟ್ಟೈತಲ್ಲ, ಏನು ಫ್ರೀ ಐಟಮ್ ಸಿಗತ್ತಂತ ಕೇಳ್ತಿದ್ವಿ
ಕಂಪ್ನಿ ಸ್ಟೋರ್ ಇಲ್ಲಿ ಪರ್ಮಿಷನ್ ಇಲ್ಲ ಸರ್.
ಸರ್. ಏನಾದರೂ ಕೊಡ್ಬೋದು ಸರ್, ಏನಾದರೂ
ಒಂಚೂರು ಕಂಪ್ನಿ ಪರ್ಮಿಷನ್ ಇಲ್ಲ.
ಇಲ್ಲ.
ಬ್ರ್ಯಾಂಡ್ ಸ್ಟೋರ್ ಇಲ್ಲ sir.
Okay, it's okay, no problem, thanks sir. Friends, ಇಲ್ಲಿ ಏನು ಸಿಕ್ಕಿಲ್ಲ ನಮ್ಗೆ. friends, ಇಲ್ಲೇ ಓಂ ಶಿವ ಅಂತ ಐತಿ, ಈ ಒಂದು ಶಾಪ್ ಒಳಗಡೆ ಕೆಲವೊಂದು ಬನ್ನಿ, ಮೊಬೈಲ್ ಶಾಪ್ನ್ಯಾಗ. ಬ್ರೋ, ನಾವು ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಾ ಇದೀನಿ ಬ್ರೋ. 100 ಸ್ಟೋರ್ ಒಳಗಡೆ ಏನಾದ್ರು ನಮ್ಗೆ ಫ್ರೀ ಐಟಮ್ ಕೇಳ್ತಾ ಇದೀನಿ ಬ್ರೋ. ನಿಮ್ಮ ಶಾಪ್ ಒಳಗಡೆ ಏನು ಫ್ರೀ ಏನಾದ್ರು ಕೊಡ್ತೀರಾ ಬ್ರೋ? ಏನಾದ್ರು ಕೊಡ್ಬೋದು, ಇದೆ ಅಂತಲ್ಲ, ಏನಾದ್ರು ಕೊಡಿ ಫ್ರೀ ಬ್ರೋ. ಏನೋ ಕೊಡ್ತಾವ್ರ, ನೋಡೋಣ ಏನ್ ಕೊಡ್ತಾರ ಅಂತ ಹೇಳ್ಬಿಟ್ಟ.
देखेंगे वो मैं यूट्यूब पे।
ಹಾ ಹಾ,
तो हेडफोन।
ಓಕೆ ಓಕೆ ಬ್ರೋ, ಇಯರ್ಫೋನ್ ಕೊಟ್ಟಿದ್ದಾರೆ, ಪರವಾಗಿಲ್ಲ, thanks bro, thanks bro.
Welcome.
ಹಾ ಓಕೆ, thanks bro. ಒಂದು ಹೆಡ್ಫೋನ್ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಒಂದು ಹೆಡ್ಫೋನ್ ಕೊಟ್ರಲ್ಲ ಅದೇ ಖುಷಿ ಐತೆ. ಮತ್ತೆ ನೆಕ್ಸ್ಟ್ ಶಾಪ್ ಹೋಗೋಣ, ಏನು ಕೊಡ್ತಾರೆ ನೋಡೋಣ ಅಂತ. friends ಬನ್ನಿ, ಈ ಒಂದು ಶಾಪ್ ಒಳಗಡೆ ಕೇಳೋಣ ನಮ್ಗೆ ಏನು ಫ್ರೀ ಕೊಡ್ತಾರೆ ಅಂತ. ಬ್ರೋ, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೆ, 100 ಶಾಪ್ ಹೋಗ್ಬಿಟ್ಟು ಏನಾದರೂ ಫ್ರೀ ಐಟಮ್ ಕೇಳ್ತಾ ಇದ್ದೆ. ನಿಮ್ಮ ಕಡೆ ಏನಾದರೂ ಸಿಗ್ಬೋದು ಏನಾದರೂ ನಿಮ್ಮ ಶಾಪಲ್ಲಿ?
ನಮ್ಮ ಶಾಪಲ್ಲಿ ಕಂಪ್ನಿ ಶೋರೂಮ್ ಇದೆ.
ಏನಾದರೂ ಕೊಡ್ಬೋದು ಬ್ರೋ, ಏನಾದರೂ ಕೊಡಿ, ನಿಮ್ಮ ಇಷ್ಟ, ಏನಾದರೂ ಕೊಡಿ, ಇದೇ ಅದೇ ಅಂತೇನಿಲ್ಲ, ಏನಾದರೂ ಕೊಡಿ ಬ್ರೋ, ಅದೇ ಇದೆ ಅಂತೇನಿಲ್ಲ, ನಾವು ನಿಮ್ಮ ಇಷ್ಟ.
T shirt.
Okay okay bro, ನಮ್ಗೊಂದು ಟಿ ಶರ್ಟ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. Thanks bro. Okay friends, ಮತ್ತು ನೆಕ್ಸ್ಟ್ ಶಾಪ್ ವಿಸಿಟ್ ಮಾಡೋಣಂತ, ನೆಕ್ಸ್ಟ್ ಶಾಪ್ನಾಗ ಏನು ಕೊಡ್ತಾರೆ ನೋಡೋಣಂತ. ಇಲ್ಲಿ ನಮ್ಗೊಂದು ಟಿ ಶರ್ಟ್ ಕೊಟ್ಟಾರ, ಬನ್ನಿ ಬನ್ನಿ friends, ಈ ಒಂದು ಶಾಪ್ ಒಳಗಡೆ ಹೋಗೋಣ, ಏನಾರ ನಮ್ಗೊಂದು ಗಾಗಲ್ಸ್ ಏನಾರು ಫ್ರೀ ಕೊಡ್ತಾರ ಕೇಳೋಣ ಬನ್ನಿ. ಬ್ರೋ ನಾವು ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ, 100 ಶಾಪ್. ಹೌದಾ ಬ್ರೋ? ಓಕೆ, ನಾವು 100 ಶಾಪ್ಗೆ ವಿಸಿಟ್ ಮಾಡಿಬಿಟ್ಟು ಏನಾದರೂ ಫ್ರೀ ಐಟಮ್ ಕೊಡ್ತಾರ ಅಂತ ಕೇಳ್ತಾ ಇದ್ವಿ. ಪರ್ಮಿಷನ್ ಇಲ್ವಾ ಬ್ರೋ? friends, ಇಲ್ಲಿ ಸ್ಕಿನ್ ಕೇರ್ದು ಒಂದು ಶಾಪ್ ಐತಿ, ಕೇಳೋಣ ಬನ್ನಿ, ಇವ್ರು ಏನಾದರೂ ನಮಗೆ ಫ್ರೀ ಪ್ರಾಡಕ್ಟ್ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಬನ್ನಿ. ಮ್ಯಾಮ್, ಯೂಟ್ಯೂಬಲ್ಲಿ ನಾವು ಒಂದು ವಿಡಿಯೋ ಮಾಡ್ತಾ ಇದ್ವಿ. ಹೌದಾ? It's okay, thank you. Friends, ನನಗಂತೂ ಸಾಕಾಗೋಯ್ತು. ಬೇಜಾನ್ ಅಂಗಡಿ ವಿಸಿಟ್ ಮಾಡಿದೆ ನಾನು. ಎಷ್ಟೊಂದು ಜನ ಆಯ್ತಲ್ಲ, ನಮ್ಮ ಪರ್ಮಿಷನ್ ಎಲ್ಲ ಕೊಡೋಕ್ಕಾಗಲ್ಲ, ಓನರ್ ಇಲ್ಲ, ಮಾಲಕರಿಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ನಮ್ಗೆ ಜಾಸ್ತಿ ಪ್ರಾಡಕ್ಟ್ಸ್ ಏನು ಸಿಕ್ಕಿಲ್ಲ. ಆದರೆ ಇವಾಗ ಈ ಒಂದು ಬಟ್ಟೆ ಅಂಗಡಿಗೆ ಹೋಗೋಣಂತೆ, ಇಲ್ಲಿ ಏನು ಕೊಡ್ತಾರ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಹಲೋ ಬ್ರೋ, ನಾವು ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಬ್ರೋ. ನಾವು ಟೋಟಲ್ 100 ಸ್ಟೋರ್ ವಿಸಿಟ್ ಮಾಡಿಬಿಟ್ಟು ನಮಗೆ ಫ್ರೀ ಐಟಮ್ ಏನಾದರೂ ಕೊಡ್ತಾರೆ ಅಂತ ಕೇಳ್ತಾ ಇದ್ವಿ ಬ್ರೋ. ನಿಮ್ಮ ಕಡೆಯಿಂದ ಏನಾರು ಫ್ರೀ ಐಟಮ್ ಸಿಗ್ಬೋದು ಬ್ರೋ?
ಸಾರಿ ಬ್ರೋ, ಕಂಪ್ನಿ ಇದ್ದಿದ್ದು ನಂದಾಗಿದ್ರೆ ಡೆಫಿನೆಟಾಗಿ ಕೊಡ್ತಾಯಿದ್ದೆ.
ಏನಾದರೂ ಕೊಡಿ ಬ್ರೋ, ಅದೇ ಇದೆ ಅಂತಲ್ಲ ಏನು.
ಅದೇ ಏನೂ ಇಲ್ಲ, ಚಿಕ್ಕ ಐಟಮ್ ಇದ್ದರೆ ಮನ್ಸು ಮಾಡ್ತಾಯಿದ್ದೆ.
ಹೌದಾ ಬ್ರೋ?
ಯಾಕೆಂದ್ರೆ ನಾನು ದುಡಿಯೋಕ್ಕೆ ಬಂದಿರೋದಲ್ವ ಸರಿ.
ಹಾಂ, ಆಯಿತು, okay, it's okay bro, no problem, thanks bro.
ಏ Always.
Friends, ಪಕ್ಕದಲ್ಲೇ ಲ್ಯಾಪ್ಟಾಪ್ದು ಒಂದು ಶೋರೂಮ್ ಐತಿ, ಇಲ್ಲಿ ಎಲ್ಲ ರಿಪೇರಿ ಎಲ್ಲ ಮಾಡ್ತಾರೆ ಅನ್ಕೋತೀನಿ. ಇಲ್ಲಿ ಏನಾದ್ರು ಕೊಡ್ತಾರೆ ಕೇಳೋಣ ಬನ್ನಿ ಸರ್. ಸರ್, ಒಂದು ನಿಮಿಷ ಮಾತಾಡ್ಬೋದು ಸರ್. ನಾವು ಯೂಟ್ಯೂಬ್ ಒಳಗಡೆ ಒಂದು ವಿಡಿಯೋ ಮಾಡ್ತಾ ಇದ್ವಿ.
ಓಕೆ,
100 ಸ್ಟೋರ್ಗೆ ವಿಸಿಟ್ ಮಾಡಿಬಿಟ್ಟೈತಲ್ಲ, ಏನಾದರೂ ಫ್ರೀ ಐಟಮ್ಸ್ ಸಿಗತ್ತಾ ಅಂತ ಹೇಳ್ಬಿಟ್ಟು Challenge ಮಾಡ್ತಾ ಇದ್ವಿ ಸರ್. ನಿಮ್ಮ ಕಡೆ ಏನಾದರೂ ಫ್ರೀ ಐಟಮ್ ಸಿಗ್ಬೋದು ನಮ್ಗೆ
ಐಟಮ್ ನಿಮ್ಗೆ ಹೆಲ್ಪ್ ಆಗೋಂಥದ್ದು ನಮ್ಮ ಅಂಗಡೀಲಿ ಏನಿಲ್ವಲ್ಲ ಸರ್.
ಸರ್? ಏನಾದರೂ ಕೊಡಿ ಸರ್, ಎದ್ದೇ ಇದೆ ಅಂತಲ್ಲ, ಏನಾದರೂ ಕೊಟ್ಟರು ಓಕೆ.
ಸರಿ ಆಯಿತು, ನೀವು ಸ್ಕ್ರಿಪ್ಟ್ ಬರೀರಿ ನಮ್ಮ ಪೆನ್ನಿಂದ.
Okay, thanks bro. ನಾವು Challenge ಮಾಡ್ತಾ ಇದ್ವಿ ಬ್ರೋ, ಏನು ಅನ್ಸುತ್ತೆ ಬ್ರೋ, Challenge ಕಂಪ್ಲೀಟ್ ಆಗತ್ತಾ?
ಚಾಲೆಂಜಾ? ಏನು ಕೊಡಲಿ ನಿಮಗೆ?
ಹಾಂ, 100 ಸ್ಟೋರ್ ವಿಸಿಟ್ ಮಾಡಿ ಫ್ರೀ ಐಟಮ್ ಕೇಳ್ತಾ ಇದ್ವಿ ನಾವು.
ನಮ್ಮ ಪಕ್ಕದ ಅಂಗಡೀಲಿ ನಮ್ಮ ಶೆಟ್ರು ಇದ್ದಾರೆ, ಅವ್ರ ಹತ್ರ ಏನಾರು ಫ್ರೀಯಾಗಿ ಕೇಳಿ ಕೊಡ್ತಾರಾ ಅಂತ.
ಹಾಂ ಹಾಂ, okay, thanks bro. ಒಂದು thank you.
ಸರ್.
Thank you.
Okay, ನಮ್ಗೆ ಅಷ್ಟೇ ಅಲ್ಲ, ನಮ್ಮ ಕ್ಯಾಮ್ರಾಮ್ಯಾನ್ ಅವ್ರಿಗೂ ಕೂಡ ಒಂದು ಪೆನ್ ಕೊಟ್ಟಾರ ಸರ್. Thank you sir. Okay, ಏನಾದರೂ ಕೊಡಿ, ಏನಾದರೂ ಕೊಡ್ಬೋದು ಇದೆ ಅಂದರೆ.
ಬೇಡ, ವಿಡಿಯೋ ಮಾಡಬೇಡ ಪ್ಲೀಸ್ ಸರ್.
ವಿಡಿಯೋ ಮಾಡಲ್ಲ ನೀವು.
It's ಓಕೆ ಬಿಡಿ, ಆಯ್ತಾಯ್ತು.
ನನಗೆ ಗೊತ್ತು ಸರ್, ವಿಡಿಯೋ ಮಾಡ್ತಾರೆ ಸರ್, ಅದು ಡಿಲೀಟ್ ಮಾಡಿ ಫಸ್ಟು.
ಅಲ್ಲ, ನೀವು ಕೊಡಲ್ಲ ಅಂದ್ರೆ ಬಿಡಿ, ಬೇಡ ಬಿಡು. ಬನ್ನಿ friends, ಅಲ್ಲಿ ಒಂದು ಸ್ಟೋರ್ ಹೋಗಿದ್ದೆ, ಅಲ್ಲಿ ನನಗೆ ವಿಡಿಯೋನ ಶೂಟ್ ಮಾಡಬೇಡ ಅಂದ್ರೆ ಅಲ್ಲಿ ಏನೋ ಒಂದು ಪ್ರಾಡಕ್ಟ್ ಕೊಡಲಿಲ್ಲ, ವಿಡಿಯೋ ಶೂಟ್ ಮಾಡಕ್ಕೆ ಬಿಟ್ಟಿಲ್ಲ. ಇವಾಗಿಲ್ಲ I gadgets ಐತಿ, ಇಲ್ಲಿ ಏನಾರು ಕೊಡ್ತಾರೆ ಕೇಳೋಣ ಬನ್ನಿ ಬ್ರೋ. ನಾವು ಒಂದು ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ ಬ್ರೋ.
ಇಲ್ಲಿ ಮಾಡುವಂಗಿಲ್ಲ, ಕಂಪ್ನಿ ಹೋಗಿ ಕೊಡು.
ಹೌದಾ? ಓಕೆ, ನಾವು ಒಂದು Challenge video ಮಾಡ್ತಾಯಿದ್ದೀವಿ ಬ್ರೋ, ಏನಾರು ಫ್ರೀ.
ಗೊತ್ತಾಯಿತು, ಇಲ್ಲಿ ಮ್ಯಾನೇಜರ್ ಇಲ್ಲ, ಮ್ಯಾನೇಜರ್ ಒಂದು ಹಾಫ್ ಆನ್ ಅವರ್ ಬಿಟ್ಟು ಬರ್ತಾರೆ ಅವಾಗ.
ಹಾಂ, ಹೌದು, it's okay, thanks friends. ಅವ್ರ ಮ್ಯಾನೇಜರ್ ಇಲ್ಲ ಅಂತ ಇರಲಿ, ಮತ್ತೆ ಬೇರೆ ಅಂಗಡಿ ಟ್ರೈ ಮಾಡೋಣ friends. ಅಲ್ಲಿ ಎಲ್ಲಿ ಸಿಕ್ಕಿಲ್ಲ, ಇಲ್ಲಿ ಮತ್ತೊಂದು ಸ್ಟೋರ್ ವಿಸಿಟ್ ಮಾಡೋಣ, ಇಲ್ಲಿ ಕೊಡ್ತಾರೋ ಕೊಡಲ್ವ ಅಂತೇಳಿ ನೋಡೋಣ ಅಂತ ಬನ್ನಿ. ಜಾಸ್ತಿ ರಿಜೆಕ್ಷನ್ ಸಿಕ್ಕತ್ತೆ ನನಗೆ, ಟ್ರೈ ಮಾಡೋಣ ಅಂತ. ಬ್ರೋ ನಾವೊಂದು ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಾಯಿದ್ವಿ ಬ್ರೋ. 100 ಸ್ಟೋರ್ ವಿಸಿಟ್ ಮಾಡಿಬಿಟ್ಟು ಫ್ರೀ ಐಟಮ್ ಕೇಳ್ತಾ ಇದ್ವಿ ಬ್ರೋ.
ಓಕೆ,
ಬ್ರೋ, ನಿಮ್ಮ ಒಂದು ಸ್ಟೋರ್ ಒಳಗಡೆ ಏನಾದ್ರು ಫ್ರೀ ಐಟಮ್ ಸಿಗ್ಬೋದು ನಮ್ಗೆ
ನಮ್ಮಲ್ಲಿ ಏನೂ ಫ್ರೀ ಇಲ್ಲ ಬ್ರೋ.
ಬ್ರೋ? ಏನಾದರೂ ಕೊಡಿ ಬ್ರೋ, ಅದೇ ಇದೆ ಅಂತಲ್ಲ, ಏನಾದರೂ ನಿಮ್ಮ
ನಮ್ಮದು ಕಂಪ್ನಿ ಬ್ರೋ, ಹೇಗೆ ಕೊಡೋಕ್ಕಾಗುತ್ತೆ ಆ ಥರ?
ಏನೂ ಇಲ್ಲ ಬ್ರೋ, ಯಾವುದೋ ಐಟಮ್
₹1 ಇದ್ರೆ ಕೊಡಿ ಬ್ರೋ.
ಏ ಇಲ್ಲ ಬ್ರೋ, ನೋ ಬ್ರೋ, ನಮ್ಮದೆಲ್ಲ ಕೌಂಟ್ ಬ್ರೋ ಸ್ಟಾಕು, ಸೊ ಕೊಡೋಕ್ಕಾಗಲ್ಲ.
ಅಲ್ಲ, ಏನಾದ್ರು ಕೊಡಿ ಬ್ರೋ, ಏನಿದೆ ಅಂತಲ್ಲ ಫ್ರೀ ಐಟಮ್. ಹೌದಾ?
ಪರವಾಗಿಲ್ಲ ಬಿಡು.
It's okay bro, thanks ಅಂತ. friends, ಇಲ್ಲಿ ಏನು ಸಿಗಲಿಲ್ಲ, ಮತ್ತು ಬೇರೆ ಸ್ಟೋರ್ ವಿಸಿಟ್ ಮಾಡೋಣ ಅಂತ ಬನ್ನಿ. ಹೇಳ್ತೇನೆ ಅವ್ರು ಮೇಡಮ್ ವಿಡಿಯೋ ಮಾಡ್ಬೋದು. ಮೇಡಮ್ ವಿಡಿಯೋ ಮಾಡ್ಬೋದು ರೀ, ಒಂದೇನೋ ಕೇಳೋದು. ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ವಿ. It's okay. ಒಂದು ಯಾವುದೋ ಕಿಡ್ಸ್ ಸ್ಟೋರ್ ಐತಿ, ಈ ಒಂದು ಸ್ಟೋರ್ ಒಳಗಡೆ ಏನಾದರೂ ಒಂದು ನಮಗೆ ಐಟಮ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳಿ ನೋಡೋಣ ಬನ್ನಿ friends.
ಬ್ರೋ, ನಾವು ಯೂಟ್ಯೂಬ್ಗೆ ಒಂದು Challenge video ಮಾಡ್ತಾ ಇದ್ವಿ ಬ್ರೋ. 100 ಸ್ಟೋರ್ ವಿಸಿಟ್ ಮಾಡಿಬಿಟ್ಟು ಏನಾದರೂ ಫ್ರೀ ಐಟಮ್ ಕೊಡ್ತಾರನ್ನ ಕೇಳ್ತಾ ಇದ್ವಿ. ನಿಮ್ಮ ಸ್ಟೋರಲ್ಲಿ ಏನಾರು ಸಿಗ್ಬೋದಾ?
ಇಲ್ಲ ಸರ್, ನಾವು ಬೇರೆ ಸ್ವಲ್ಪ ಆಡಿಟ್ ಮಾಡಿದ್ದು ನಡೀತಾ ಇದೆ, ಅದು ಬಿಸಿ ಇದ್ದೀವಿ.
ಓಕೆ friends, ಏನಾಯ್ತಂತಂದ್ರೆ ಅಲ್ಲಿ ಮಾಲ್ ಒಳಗಡೆ ಶೂಟ್ ಮಾಡ್ತಾ ಇದ್ವಲ್ಲ, ಹೆಚ್ಚು ಕಡಿಮೆ ಒಂದು 8-10 ಶಾಪ್ ಎಲ್ಲ ವಿಸಿಟ್ ಮಾಡಿದೆ ನಾ. ಅಲ್ಲೆಲ್ಲ ಫ್ರೀ ಪ್ರಾಡಕ್ಟ್ ಏನಾದರೂ ಕೊಡ್ತಾರ ಐಟಮ್ಸ್ ಅಂತೆಲ್ಲ ಎಲ್ಲ ಎನ್ಕ್ವೈರಿ ಮಾಡಿದೆ. ಅಲ್ಲಿ ವಿಡಿಯೋ ಚೆನ್ನಾಗಿ ಹೋಗ್ತಾ ಇತ್ತು, ಬಟ್ ಅಲ್ಲಿ ಸೆಕ್ಯೂರಿಟಿ ಬಂದ್ಬಿಟ್ಟಿತ್ತಲ್ಲ, ವಿಡಿಯೋ ಸ್ಟಾಪ್ ಮಾಡಿಸ್ತಾ. ಏನಂತಂದ್ರೆ ಮಾಲ್ ಒಳಗಡೆ ನಾವು ಶೂಟ್ ಮಾಡ್ಬೇಕಾದ್ರೆ ವಿಡಿಯೋ ಪರ್ಮಿಷನ್ ತೊಗೋಬೇಕಂತ ವಿಡಿಯೋ ಶೂಟ್ ಮಾಡಕ್ಕೆ ನಮಗೆ ಗೊತ್ತಿಲ್ಲ, ನಾವು ಪರ್ಮಿಷನ್ ತೊಂದಿಲ್ಲ. ಆ್ಯಕ್ಚುಲಿ ನಮ್ಮದೇ ತಪ್ಪಿತ್ತ, ಅಲ್ಲಿ ಪರ್ಮಿಷನ್ ತೊಂದ್ಬಿಟ್ಟು ಶೂಟ್ ಮಾಡ್ಬೇಕಾಯ್ತ, ನಾವು ಡೈರೆಕ್ಟಾಗಿ ಶೂಟ್ ಮಾಡಕ್ಕೆ ಹೋದ್ವಿ. ಹಂಗಾಗೈತಲ್ಲ ಅಲ್ಲಿ ವಿಡಿಯೋನ ಮಾಡಕ್ಕೆ ಬಿಡಲಿಲ್ಲ. ಹಾಗಾಗಿ ಅಲ್ಲಿಂದ ವಾಪಸ್ ನಾವು ಇವಾಗ ಬೇರೆ ಕಡೆ ಬಂದಿದ್ವಿ. ಇಲ್ಲಿ ಒಂದು ಶೂಟ್ ನಿಂತಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ ಅಂತ. ಇಷ್ಟೊತ್ತಿನ ಈ ಒಂದು ವಿಡಿಯೋ ನೋಡಿದಿರ ಅಂತಂದ್ರೆ ನಿಮಗೆ ಎಷ್ಟೋ ಒಂದಿಷ್ಟ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದಕ್ಕೆ ನೆಕ್ಸ್ಟ್ ಲೆವೆಲ್ ಚಾಲೆಂಜಸ್ ಅನ್ನಾಹುತ ಆಗಿರುವಂಥ ಚಾಲೆಂಜಸ್ ಐತಲ್ಲ ನಾ ತರ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದಗಳು.